ಬಂದಲೆ ಶ್ರೀ ಮಹಾಲಿಂಗೇಶ್ವರ ದೇವರನ್ನ ಅನುಗ್ರಹ ಮಾತ ದೈವ ದೇವರನ್ನ ಜಾಗದ ಪ್ರಾರ್ಥನೆ. ಇನಿ 22ನೇ ವರ್ಷದ ಮಿಯಾರ್ದ ಲವಕುಶ ಜೋಡುಕರೆ kambala ಕ್ಷೇತ್ರದ ಶಾಸಕರ ಮಾಜಿ ಸಚಿವರಾದಿ ಪುನಂಚನ ಸನ್ಮಾನ್ಯ ವಿ ಸುನಿಲ್ ಕುಮಾರ್ನ ಅಧ್ಯಕ್ಷತೆಡೆ, KARKALA ಜೀವನ್ದಾಸ್ ಅಡ್ಡಂತೆಯರ್ನ ಕಾರ್ಯಾಧ್ಯಕ್ಷತೆ ಮಾತ ಪದಾಧಿಕಾರಿಗಳ ಸಮಕ್ಷಮಡು ಇನ್ನು ಸಂತೋಷಪೂರ್ವಕವಾದ ಫೈನಲ್ ಪ್ರವೇಶ ಮಲ್ತನ ಎರ್ಲೇನಾಗಲೇ ಒಂದು ಸ್ವಾಗತದ ಕರೆಗೆ ಜಪಟ ಕ್ಷಣ ಒಂಜಿ ಶುಭಾಶಯ ಉದಯ ಮಕ್ಕಳಿಗೆ ಒಂದು ಶುಭಾಶಯದ ಪಲ್ಲೆ ಒಂದು ಶೇಕ್ ಹ್ಯಾಂಡ್ ಮಲ್ತದೆ ಎರ್ಲೇನಾಗಲೆ ಗಂಧ ಬಲೆ ಅಡಗಿ ಅಣ್ಣ ಮಾನ್ಯ ಶಾಸಕರು ನಿಗಲ್ನ ಹಾಂ ಇರುತ್ತ ಯಜಮಾನರನಾಗಲಿ ಎದುರು ಬಲೆ ಅಣ್ಣ ಹಾಂ ಇರ್ಲಾಪ್ನು ಅಗ್ಲಿಗೆ ಶುಭಾಶಯದ ಪಾತ್ರ ಪಂಡದೆ ಅಂಚನೆ ನಿಗಲಿ ಎದುರ್ಬೋಡು ಒಂದು ಲವಕರಕ್ಕೆ ಜಪ್ಪನ ಕುಶಕರ ತಗಲ್ನಾಂಡು ಲವಕರ ತಗಲ್ನಲ್ಲ ಒಂಜಿ ಆಡು ಆ ಬರಿಕ್ಲ ಪೊಲೆ ಅಣ್ಣ ವಿಶ್ವನಾಥ್ ಶೆಟ್ರೆ ಆ ಬರಿಕ್ಲ ತಂಬೋಲೆ ಮಿಜಾರ್ ಪ್ರಸಾದ್ನಲ ಶಕ್ತಿ ಪ್ರಸಾದ್ ಶೆಟ್ರೆ ಸರ್ ನಿಗಲ ಆ ಬರಿಟೆ ಉತ್ತಲೆ ಆ ಬರಿಟೆ ಉತ್ತಲೆ ಮಿತ್ ಕರೆಗೆ ಬಲದ ಇರ್ಲೇನು ಕರೆಗೆ ಜಪ್ಪಡಗ ಭಾಗವಹಿಸೋದನ್ನ 205 ಜೊತೆ ಇರ್ಲಿಡೆ ಬಲದ 18 ಜೊತೆ ಇರ್ಲಿನ ಭಾಗವಹಿಸಿದ ಫೈನಲ್ ಪ್ರವೇಶ ಮಲ್ತನ ಮಿಜಾರ್ ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟಿನ ಮುಡಾರ ಹಚ್ಚೊಟ್ಟು ಫ್ಲೋರ ನಿವಾಸ ರೋಷನ್ ರಂಜಿತ್ ಫರ್ನಾಂಡಿಸ್ ನೆರಳು ಕರೆಗೆ ಜತ್ತೊಂದಿಲ್ಲ. ಜಪ್ಲೆಣ್ಣ ಜಪ್ಲೆ ಜಪ್ಲೆ ರೋಹನ್ ರೋಹನ್ ರಂಜಿತ್ ಫರ್ನಾಂಡಿಸ್ ಫೋನ್ ಫೈನಲ್ ಪ್ರವೇಶ ಮಲ್ತನ ಲವಕರತ ಇರ್ಲೇನ್ ಗಿಟ್ಪುನಾರು ಮಿಜಾರಷ್ಟತ್ತುಪುರ ಶ್ರೀನಿವಾಸ ಗೌಡರಿ ಕುಶಕರತ ಮುಡಾರ ಹಚ್ಚೊಟ್ಟು ಇರ್ಲೇನ್ ಗಿಟ್ಪುನಾರು ಪೈಂದೂರು ವಿಶ್ವನಾಥ ದೇವಾಡಿಗರು. ಒಂತೆ ದುಂಪೈ ಒಂತೆ ದುಂಪೈ ದುಂಪೋದುತ್ತುಗ ಐನೆ ಬರಿಕೆ ನಾವೇ ಬಲ್ಲದ ಎಲ್ಲಿಯಾಕಲ್ ಬರೋಡು ಎದುರು ಲವಕರಕ್ಕೆ miyar ಹಿಣಪ್ಪಾಡಿ ಬ್ರಿಜೇಶ್ ಪಡಿವಾಳ್ರನ ಒಂಜಿನ ನಂಬರ್ ದಿರ್ಲು. ಲವಕರಕ್ಕೆ miyar ಹಿಣಪ್ಪಾಡಿ ಬ್ರಿಜೇಶ್ ಚೌಡ್ರನ ಒಂಜಿನ ನಂಬರ್ ದಿರ್ಲು. ಕುಶಕರಕ್ಕೆ ಹೊಸ್ಮಾರು ಸೂರ್ಯಶ್ರೀ ಜ್ಯೋತಿ ಸೂರ್ಯ ಶೆಟ್ಟನ ಒಂಜಿ ಒಂತೆ ದುಂಪಾಡು ಜತ್ತನ ಇರಲು ಒಂತೆ ದುಂಪಾಡು ಒಂತೆ ದುಂಪಾಡು.
ಮಾರ್ನಾಡ್ ರಾಘು ಕರೆ ರಿಪೇರಿ ಉಂಡು ಕರೆಕ್ಟ್ ಜಪ್ಪಲಣ್ಣ. ಲವಕರಕ್ಕೆ miyar ಹಿನಪ್ಪಾಡ್ದಾಗಲು ಫೈನಲ್ ಪ್ರವೇಶ ಮಲ್ತನ ಬ್ರಿಜೇಶ್ ಪಟೇಲ್ರನ್ನ ಒಂಜಿ ನಂಬರ್ ತೆರಲು ಕುಶಕರಕ್ಕೆ ಹೊಸ್ಮಾರ್ ಸುರೇಶ್ ಜ್ಯೋತಿ ಸುರೇಶ್ ಶೆಟ್ಟರ್ ಬಲಣ್ಣ. ಒಂಚೂರು ದುಂಪಾಡು ಅಣ್ಣ, ದುಂಪಾಡು ದುಂಪಾಡು ಒಂಚೂರು ದುಂಬೆ ಕೊಣದುತ್ತಲ್ಲಿ ನಿಮಗೆ ಒಂಚೂರು ದುಂಬೆ ಕೊಣದುತ್ತಲ್ಲ. ನಾವೆರ್ದ ಮಲ್ಲ ವಿಭಾಗಗಳು ಅನೇಕ ಬಹುಮಾನಗಳನ್ನು ಪಡೆದಿದೆ. ಹೊಸ್ಮಾರು ಸುರೇಶ್ ಇದಕ್ಕೆ ಕರ್ನೆ ವರ್ಷದ ಚಾಂಪಿಯನ್ಸ್ ಆದ ಪ್ರಶಸ್ತಿ ಪಡೆದನಾಗಲಿ. ಇನಿ ಹೊಸ್ಮಾರು ಸುರೇಶ್ ಇದನ್ನ ಇರ್ಲಿನ ಗಿಡಪೇರು ಕಡಂದಲ ಮುಡಾಯಿ ಬಿಟ್ಟು ಮೋಹಿತ್ ಪಾಣಾರು miyar ಹಿನಪಾಡದ ಬ್ರಿಜೇಶ್ ಪಡವಾಳ ನೇರ್ಲನ್ ಗಿಡಪೇರು ಬಜಗೋಳಿ ಜೋಗಿ ಬಿಟ್ಟು ನಿಶಾಂತ್ ಶೆಟ್ರು. ಒಂತೆ ದುಂಪಾಡು ಒಂತೆ ದುಂಪಾಡು. ರಡ್ಜತೆ ಇರಲಿಲ್ಲ ಒಂತೆ ದುಮ್ಕೊಳಲ್ಲ ದುಮ್ಕೊಳಲ್ಲ. ಪಾಡು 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 ದುಂಪಲೆ ದುಂಪಲೆ ನನ್ನ ದುಂಪಾಡು. ಪಾಕವಶದ 16 ಜೊತೆ ಫೈನಲ್ ಪ್ರವೇಶ ಮಾಡ್ತಾರೆ. ಲವಕರಕ್ಕೆ ಕೊಂಡಡ್ಕ ರಂಜಾಳ ಆಸ್ಟಿನ್ ಲಾರೆನ್ಸ್ ಮೆಂಡೌನ್ ಚನ್ನ ಕುಶಕರಕ್ಕೆ ನಾರಾವಿ ರಕ್ಷಿತ್ ಜೈನರ್ನ ನಾರಾವಿ ರಕ್ಷಿತ್ ಜೈನರ್ನ ಇರ್ಲೇನೆ ಪಲಾಡಿ ಗಿಡ್ಪೇರು ಭಟ್ಕಳ ಹರೀಶರೇ ಉಳ್ಳೂರು ಕಂದಾವರ ಗಣೇಶರಿ ಕೊಂಟಡ್ಕ ರಂಜಾಳ ಆಸ್ಲಿನ್ ಲಾರೆನ್ಸ್ ಮೆಂಡೌನ್ ಚನ್ನ ಇರ್ಲೇನ್ ಗಿಡ್ಪೇರೆ. ದುಂಪಾಡಣ್ಣ ದುಂಪಾಡು ದುಂಪಾಡು ಒಂಜಿ ಮಿನಿಟ್ ಪಲ್ಲೆ. ನಾವೆತ್ತ ಮಲ್ಲ ವಿಭಾಗಡು ಭಾಗವಹಿಸಾಯಿನ 35 ಜೊತೆ ಅಣ್ಣ ಪಾಡುತ್ತ ಅಡ್ಡ ಬಲ ದುಂಪಾಡ ಅಂದೆ. ಕೊಂಟಡ್ಕ ರಿಂಜಾಳ ಆಸ್ಟಿನ್ ಲಾರೆನ್ಸ್ ಮೆಂಡೋನ್ ಚರ್ನೇರ್ಲು ಒಂತೆ ದುಂಪಾಡು. ಉಳ್ಳೂರು ಕಂದಾವರ ಗಣೇಶರಿ ಪಲಾಯಡ್ ಬೇರೆ. ಭಾಗವಹಿಸೋದನ 35 ಜೊತೆ ನಾವೆರ್ದ ಮಲ್ಲ ವಿಭಾಗದ ಇರಲಿಕ್ಕೆ ಫೈನಲ್ ಪ್ರವೇಶ ಮಲ್ತನಗಲಿ ಲವಕರಕ್ಕೆ ನೂಜುಪಾಡಿ ಚಂದ್ರಶೇಖರ್ ಹುಳ್ಳರ್ನೆಯೇ ಕುಶಕರಕ್ಕೆ ಬೋಳದ ಗೊತ್ತು ಸತೀಶ್ ಶೆಟ್ಟರ್ನ ಏರ್ಲು ಬೈಂದೂರು ವಿಶ್ವನಾಥ್ ದೇವಾಡಿಗಿರಿ ಬೋಳದ ಗೊತ್ತದಿರಲಿಲ್ಲ ಕಕ್ಕಬದ ಪೆರಂಗಾಲ ಕೃತಿಕ್ ಗೌಡರಿ ನೂಜುಪಾಡಿದಿರಲಿಲ್ಲ ಗಿಡ್ಪೇರಿ ಬಲೆಣ್ಣ ನಾವಿರದ ಮಲ್ಲಗಿಲ್ ಬಲೆ ಮಲ್ಲ ವಿಭಾಗಡು ಭಾಗವಹಿಸಿದ 35 ಜೊತೆಯಲ್ಲಿ ಲವಕರಕ್ಕೆ ನೂಜುಪಾಡಿ ಚಂದ್ರಶೇಖರ್ ಉಳ್ಳೂರಿನ ಕುಶಕರಕ್ಕೆ ಬೋಳದ ಗೊತ್ತು ಸತೀಶ್ ಶೆಟ್ಟರ್ನ ಮುಂದಿನ ನಂಬರ್ ತೆರಲು ಬೈನೂರು ವಿಶ್ವನಾಥ್ ದೇವಾಡಿಗರು ಬೋಳದ ಗೊತ್ತದಿರಲಿಲ್ಲ ಕಕ್ಕಬದ ಪೆರಂಗಾಲ್ ಪ್ರತಿಕ್ ಗೌಡ ನೂಜುಪಾಡಿದಿರಲಿಲ್ಲ ಗಿಡ್ಪೇರು ಅಯ್ನ ಬೆರಿಕೆ ಬಲೆ KARKALA ಬಂಡಿ ಮಾಡತ್ತಗಲ್ಲ ಶ್ರೀ ಶಂಕರ ಮೂಡು ಪೆರಾರದಗಲ್ಲ ಲವಕರೆ ಬತ್ತಾರ ಬಲೆ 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 ಅಣ್ಣ ಬಲೆ ಬಲೆ. ಲವಕರಕನು ಕಾರ್ಕಳ ಬಂಡಿ ಮಾಡ್ತಗಲು ಕುಶಕರಕ್ಕೆ ಶ್ರೀಶಂಕರ ಮೂಡುಪೇರ ಆರಾಧಗಲಿ. ಲವಕರತ ಕಾರ್ಕಳ ಬಂಡಿ ಮಠ ಸಿದ್ಧಿನಾಯಕನ ಬಿಟ್ಟು ಕೋಡಿಮನೆ ಅದ್ವಿಕ ಅಶೋಕ್ ಶೆಟ್ಟನ ಒಂದನೇ ನಂಬರ್ದಲ್ಲಿ ಗಿಡ್ಪೇರಿ ಬೈಂದೂರು ವಿಶ್ವನಾಥ ದೇವಾಡಿಗೆರಿ. ಕುಶಕರತ ಶ್ರೀ ಶಂಕರ ಮೂಡುಪೆರಾರ ಈಶ್ವರ ಕಟ್ಟೆ ಪ್ರೇರಣಾ ಪ್ರತಾಪ್ ಭಂಡಾರ ನಿರ್ಲನ್ ಗಿಡ್ಪೇರಿ ಮಂದಾರ್ತಿ ಶೀರೂರು ಮುದ್ದುಮನೆ ಗೋಪಾಲ ನಾಯ್ಕರಿ ಎರ್ಲ್ಪೂರ ಜತ್ತದಾಣಣ್ಣ.
ಅಲ್ಲೇ ಕಾರ್ಕಳ ಬಂಡಿಮಠ ಸಿದ್ಧಿನಾಯಕ ಬೆಟ್ಟು ಕೋಡಿಮನೆ ಅದ್ವಿಕ್ ಅಶೋಕ್ ಶೆಟ್ಟನ ಒಂಜಿನ ನಂಬರ್ ಲವ ಕರೆಕ್ಟ್. ಶ್ರೀಶಂಕರ ಮೂಡುಪೆರ ಈಶ್ವರ ಕಡೆ ಪ್ರೇರಣ ಪ್ರತಾಪ್ ಭಂಡಾರ್ನೆಲ್ಲ ಕುಶ ಕರೆಕ್ಟ್. ನಾವಿರ್ದ ಎಲ್ಲಿ ವಿಭಾಗದ ಫೈನಲ್ ಸ್ಪರ್ಧೆ ಲವಕರೆತ್ತ ಲವಕರೆತ್ತ ಕಾರ್ಕಳ ಬಂಡಿಮಠ ಸಿದ್ಧಿನಾಯಕನ ಬೆಟ್ಟು ಕೋಡಿಮನೆ ಅದ್ವಿಕ್ ಅಶೋಕ್ ಶೆಟ್ಟನ ಒಂಜಿನ ನಂಬರ್ ದೆರ್ಲು. 11:48 12:33. ಭಾಗವಹಿಸನ ನೂತ್ತರಡ್ಡು ಜೊತೆ ನಾವಿರ್ದ ಎಲ್ಲಿ ವಿಭಾಗದ ಇರಲಿಡಿ 22ನೇ ವರ್ಷದ ಮಿಯಾರ್ದ ಲವಕುಶ ಜೋಡುಕರೆ ಕಮಲಗುಟ್ಟಡು ನಾವಿರ್ದ ಎಲ್ಲಿ ವಿಭಾಗದ ಒಂದನೇ ಬಹುಮಾನ ಕಾರ್ಕಳ ಬಂಡಿಮಠ ಸಿದ್ದನಾಯಕನ ಬಿಟ್ಟು ಕೋಡಿಮನೆ ಅದ್ವಿಕ್ ಅಶೋಕ್ ಶೆಟ್ಟನ ಒಂಜಿನ ನಂಬರ್ದಲ್ಲಿ. ರಡ್ಡನೇ ಬಹುಮಾನದ ತೀರ್ಪು ಶ್ರೀಶಂಕರ ಮೂಡುಪೇರರ ಈಶ್ವರಕಟ್ಟೆ ಪ್ರೇರಣಾ ಪ್ರತಾಪ್ ಬಂಡರ್ನೆಲೆಗೆ ಕುಶಕರೆಡ್ಡ ಬತ್ತನೇರ್ಲೆಗೆ. ಒಂದನೇ ಬಹುಮಾನದ ತೀರ್ಪಡೆನ ಕಾರ್ಕಳ ಬಂಡಿಮಠ ಸಿದ್ದನಾಯಕನ ಬೆಟ್ಟು ಕೋಡಿಮನೆ ಅದ್ವಿಕ್ ಅಶೋಕ್ ಶೆಟ್ಟನ ಒಂಜಿನ ನಂಬರ್ದಲ್ಲಿ ಗಿಡ ಬೈಂದೂರು ವಿಶ್ವನಾಥ ದೇವಾಡಿಗೆರೆ. ಬಾರಿ ಮಲ್ಲ ಇತ್ತನಗಳು ಚಪ್ಪಾಲದ ದಾಯಬಂಡ ಒಂಜಿ ಕೂಟೋಡು ಮೂಜಿ ಜೊತೆ ಇರ್ಲೇನೆ ಒಂಜನೇ ಬಹುಮಾನ ತೀರ್ಪಡೈನಾರ್ ಬೈಂದೂರು ವಿಶ್ವನಾಥ ದೇವಾಡಿಗೆರೆ. ರಡ್ಡನೇ ಬಹುಮಾನದ ತೀರ್ಪಡನ ಶ್ರೀಶಂಕರ ಮೂಡುಪೆರರ ಈಶ್ವರಕಟ್ಟೆ ಪ್ರೇರಣ ಪ್ರತಾಪ್ ಬಂಡರ್ನೇರ್ಲೆ ಗಿಡೈನಾರು ಮಂದಾರ್ತಿ ಶಿರೂರು ಮುದ್ದುಮನೆ ಭರತ್ ನಾಯ್ಕೇರ್.
ಕುಶಕರೆ ಬೋಳದ ಗೊತ್ತು ಸತೀಶ್ ಶೆಟ್ಟರ ಭುಜನ ಬರ್ತಾರ್ಲಗೆ ಲವಕ್ಕರೆ ನೂಜಿಪಾಡಿ ಚಂದ್ರಶೇಖರ್ ಒಲ್ಲರ ಭುಜನ ಬರ್ತಾರ್ಲಗೆ ನಾಯರ್ದ ಮಲ್ಲರ್ಲನ ಫೈನಲ್ ಸಾಲೆ ಕುಶಕರೆತ್ತ ಕುಶಕರೆತ್ತ ಬೋಲದ ಗುತ್ತು ಸತೀಶ್ ಶೆಟ್ಟರ್ನ ಭುಜನ ನಂಬರ್ ದರ್ಲಗೆ 22ನೇ ವರ್ಷದ ಮಿಯಾರು ಲವಕುಶ ಜೋಡುಕರೆ ಕಮಲಕೂಟೋಡು ನಾವೆರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಬೋಲದ ಗುತ್ತು ಸತೀಶ್ ಶೆಟ್ಟರ್ನ ಒಂದನೇ ನಂಬರ್ ದರ್ಲೆ ಗಿಡ ಇನಾರು ಬೈಂದೂರು ವಿಶ್ವನಾಥ ದೇವಾಡಿಗೆರೆ.
ಲವಕರಟ್ ಬತ್ತನ ನೂಜಿಪ್ಪಾಡಿ ಚಂದ್ರಶೇಖರ ಒಲ್ಲರ್ನ ಒಂದಿನ ನಂಬರ್ದ ನಾವಿರದ ಮಲ್ಲರ್ಲೆಗೆ 22ನೇ ವರ್ಷದ ಮಿಯಾರು ಲವಕುಶ ಜೋಡುಕರೆ ಕಂಬಳ ಕೂಟೋಡೆ ಎರಡನೇ ಬಹುಮಾನ. ಎರಡನೇ ಬಹುಮಾನದ ನೂಜಿಪ್ಪಾಡಿ ಚಂದ್ರಶೇಖರ್ ಒಳ್ಳರ್ನ ಒಂದನೇ ನಂಬರ್ ದೆರ್ಲೆ ಗಿಡ ಏನಾರು ಕಕ್ಕೆಪದ ಪೆರಂಗಾಲ್ ಕೃತಿಕ್ ಗೌಡೇರ್. 11:52, 11:58.06. ಇದು ವಿಶ್ವನಾಥ. ಬಲದ ಮಲ್ಲ ವಿಭಾಗದ ಪ್ರಥಮ, ನಾವರದ ಮಲ್ಲ ವಿಭಾಗದ ಪ್ರಥಮ ಪಡೆಯಿನ ಒಂಜಿ ಬೈಂದೂರ್ದ ಓಟಗಾರೆ. ಅಲೇ ಲವಕರೆ ಮಿಯಾರಿನಪ್ಪಾಡಿ ಬ್ರಿಜೇಶ್ ಪಡಿವಾಲರ ಭುಜನ ಬರ್ದರ್ಲೆಗೆ ಕುಶಕರೆ ಹೊಸ್ಮಾರು ಸುರೇಶಿ ಜ್ಯೋತಿ ಸುರೇಶರನೆಲೆಗೆ ಬಲ್ಲುದ ಎಲ್ಲರನ ಫೈನಲ್ the ಸಾಲೆ ಕುಶಕರತ್ತ ಕುಶಕರತ್ತ ಹೊಸ್ಮಾರು ಸುರೇಶಿ ಜ್ಯೋತಿ ಸುರೇಶರನೆರ್ಲೆಗೆ 22ನೇ ವರ್ಷದ ಮಿಯಾರು ಲವಕುಶ ಜೋಡುಕರೆ ಕಮಲಕೂಟದ ಬಲ್ಲದ ಎಲ್ಲಿ ವಿಭಾಗದ ಒಂದನೇ ಬಹುಮಾನ. 11:91, 12:37. ಒಂದನೇ ಬಹುಮಾನದ ಹೊಸ್ಮಾರು ಸುರೇಶಿ ಜ್ಯೋತಿ ಸುರೇಶರನ್ನ ಎರಡನೇ ಗಿಡ ಇನಾರೆ ಕರಂದಲ ಮಡಾಯಿ ಬೆಟ್ಟು ಮೋಹಿತ್ ಪಾಣಾರೆ. ಲವಕರಟ್ ಬತ್ತನ ಮಿಯಾರು ಏನಪ್ಪಾಡಿ ಬ್ರಿಜೇಶ್ ಪಡಿವಾಲರನ ಒಂದನೇ ನಂಬರ್ ತೆರಲಿಗೆ 22ನೇ ವರ್ಷದ ಮಿಯಾರು ಲವಕುಶ ಜೋಡುಕರೆ ಕಮಲಕೂಟೋಡು ಬಲ್ಲದ ಎಲ್ಲಿ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ಮಿಯಾರು ಹಿನಪ್ಪಾಡಿ ಬ್ರಿಜೇಶ್ ಪಡಿವಾಳರ್ನ ಒಂದನೇ ನಂಬರ್ ದೆರ್ಲಿನ ಗಿಡ ಇನಾರೆ ಬಜಗೋಳಿ ಜೋಗಿಬೆಟ್ಟು ನಿಶಾಂತ್ ಶೆಟ್ರೆ.
ಸರಿ ಮಲ್ಪಲೆ, ಅಡಿಗೆ ಸರಿ ಮಲ್ಪಲೆ.
ಕರೆ ಲವಕರೆ ಮಿಜಾರಕ್ಕೆ ಕುಶಕರೆ ಮುಡಾರ್ಗಿ. ಕುಶಕರತ ಕುಶಕರತ 11:49, 11:64. 22ನೇ ವರ್ಷದ ಮಿಯಾರ್ದ ಲವಕುಶ ಜೋಡುಕರೆ ಕಂಬಳ ಬಲ್ಲದ ಮಲ್ಲ ವಿಭಾಗಡು ಒಂದನೇ ಬಹುಮಾನದ ಗೌರವದ ತೀರ್ಪು ಮುಡಾರ ಅಚ್ಚೊಟ್ಟು ಫ್ಲೋರಾ ನಿವಾಸ ರೋಹನ್ ರಂಜಿತ್ ಫರ್ನಾಂಡಿಸ್ ನಿರ್ಲಗಿ.
ಎರಡನೇ ಬಹುಮಾನ ಮಿಜಾರ್ ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟರಿಗೆ 11:49, 11:64. ಒಂದನೇ ಬಹುಮಾನದ ತೀರ್ಪಡೆಯ ಮುಡಾರ ಹಚ್ಚೊಟ್ಟು ಫ್ಲೋರಾ ನಿವಾಸ ರೋಹನ್ ರಂಜಿತ್ ಫರ್ನಾಂಡಿಸ್ ನೀರ್ಲನ್ ಗಿಡ್ತನಾರೆ ಬೈಂದೂರು ವಿಶ್ವನಾಥ ದೇವಾಡಿಗಿರಿ. ಮಿರಗ್ ಚಪ್ಪಾಳೆ ಜ. ಅಂಚನೆ ಎರಡನೇ ಬಹುಮಾನದ ಗೌರವ ತೀರ್ಪಡೆಯ ಮಿಜಾರ್ ಪ್ರಸಾದ್ ನಿಲಯದ ಇರ್ಲನ್ ಗಿಡ್ತನಾರಿ ಮಿಜಾರ ಅಶ್ವತ್ಥಪುರ ಶ್ರೀನಿವಾಸ ಗೌಡರಿ.
ಅಲ್ಲೇ ನಾರಾವಿ ರಕ್ಷಿತ್ ಜೈನರಲ್ಲೂ ಕುಶಕರೆಟ್ ಲವಕರೆಟ್ ಕೊಂಡಡ್ಕ ರಂಜಾಳ ಅಸ್ಲಿನ್ ಲಾರೆನ್ಸ್ ಮೆಂಡೋನ್ಸನ್ನೆರ್ಲು ಅಡ್ಡಪಲಾಯ್ದ ವಿಭಾಗದ ಫೈನಲ್ ಸ್ಪರ್ಧೆ. ಕುಶಕರೆತ್ತ ಕುಶಕರೆತ್ತ ಕುಶಕರೆಟ್ ಬತ್ತನ ನಾರಾವಿ ರಕ್ಷಿತ್ ಜೈನರ್ನ 11:64, 12:43. ಭಾಗವಹಿಸೈನ 12 ಜೊತೆ ಅಡ್ಡಪಲಾಯ್ದ ವಿಭಾಗದ ಇರಲಿಡಿ. 22ನೇ ವರ್ಷದ ಮೀಯಾರ್ದ ಲವಕುಶ ಜೋಡುಕರ ಕಂಬಳ ಕೌಟೋಡು ಅಡ್ಡಪಲಾಯ್ದ ವಿಭಾಗದ ಒಂಜನೇ ಬಹುಮಾನ ನಾರಾವಿ ರಕ್ಷಿತ್ ಜೈನರ್ ನೆರ್ಲೆಗೆ. ಒಂಜನೇ ಬಹುಮಾನದ ತೀರ್ಪಡೆ ನಾರಾಯಣ ರಕ್ಷಿತ್ ಜೈನರ್ ನೆರ್ಲೆ ಗಿಡತ್ನಾರು ಬಡ್ಕಲ್ ಹರೀಶರು. ಲವಕರಡ್ ಬತ್ತನ ಕೊಂಡಡ್ಕರಂಜಳ ಆಸ್ಲಿನ್ ಲಾರೆನ್ಸ್ ಮೆಂಡೋನ್ಸನ್ ನೆರ್ಲೆಗೆ ಇನ್ನಿತ ಕೂಟದ ರಡ್ಡನೇ ಬಹುಮಾನ. ರಡ್ಡನೇ ಬಹುಮಾನದ ತೀರ್ಪಡೆನ ರಂಜಾಳ ಕೊಂಡಡ್ಕ ಆಸ್ಲಿನ್ ಲಾರೆನ್ಸ್ ಮೆಂಡೋನ್ಸನ್ ಗಿಡ ಉಳ್ಳೂರು ಕಂದವರ ಗಣೇಶರ್. 11:64, 12:43.